ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಸೀಗೆ ಗುಡ್ಡ ಕಾಡಾನೆ ಕ್ಯಾಪ್ಚರ್ ಆದ ಬಳಿಕ ಕ್ರೈನ್ ಲಿಫ್ಟಿಂಗ್ ಎಲ್ಲ ಮತ್ತೆ ಲಾರಿಗೆ ಲೋಡ್ ಮಾಡಿದ ಬಳಿಕ ಒಂದು ಎರಡು ಕ್ಯಾನ್ ನಲ್ಲಿ ನೀರನ್ನ ಸುರಿತಾರೆ. ಏನಕ್ಕೆ ಅಂದ್ರೆ ಒಂದು ಇಂಜೆಕ್ಷನ್ ಕೊಟ್ಟಿರ್ತಾರಲ್ಲ, ಅದು ಡೋಸೇಜ್ ಕೂಡ ಇರುತ್ತೆ, ಜಾಸ್ತಿನೂ ಕೂಡ ಇರುತ್ತೆ. ಜೊತೆಗೆ ಅದು ಬಾಡಿ ಟೆಂಪರೇಚರ್ ಕೂಡ ಜಾಸ್ತಿ ಅಂದ್ರೆ ಹೀಟ್ ಆಗ್ತಾ ಇರುತ್ತೆ, ಕೂಲ್ ಡೌನ್ ಮಾಡಬೇಕು. ಸೊ ಹೀಗಾಗಿ ಒಂದು ಕ್ಯಾನ್ ಬರ್ತಿ ಒಂದು ಎರಡ್ ಮೂರು ಕ್ಯಾನ್ ಬರ್ತಿ ನೀರನ್ನ ಮೈ ಮೇಲೆ ಸುರಿತಾರೆ, ಸ್ವಲ್ಪ ಕೂಲ್ ಡೌನ್ ಆಗ್ಲಿ ಅಂತ. ಆಗ ಅದು ಕೂಲ್ ಡೌನ್ ಆಗುತ್ತೆ. ಆಗ ಸ್ವಲ್ಪ ಅದಕ್ಕೆ ಒಂದು ಗೊತ್ತಾಗುವ ಒಂದು ಪರಿಸ್ಥಿತಿ ಕೂಡ ಅಂದ್ರೆ ಸ್ವಲ್ಪ ಎಚ್ಚರ ಕೂಡ ಆಗುತ್ತೆ ನೀರ್ ಹಾಕಿದಾಗ. ಸೊ ಆ ರೀತಿ ಮಾಡಿ ಅದಕ್ಕೆ ಒಂದು ನೀರನ್ನು ಕೂಡ ಹಾಕ್ತಾರೆ. ಇನ್ನೊಂದ್ಸತಿ ಡೋಸೇಜ್ ಅನ್ನು ಕೂಡ ಹಾಕೊಡ್ತಾರೆ. ಯಾಕಂದ್ರೆ ಇನ್ನು ಅದು ದುಬಾರೆಗೆ ಪ್ರಯಾಣ ಬೆಳೆಸ್ಬೇಕು, ದಾರಿ ಮಧ್ಯೆ ಏನೇ ಆಗ್ಬ ಏನು ಆಗ್ಬಾರ್ದು, ಸ್ವಲ್ಪ ರೀತಿಯಲ್ಲಿ ಮಂಪ್ರಲ್ಲಿ ಇದ್ರೆ ಕರೆಕ್ಟ್ ಆಗಿರುತ್ತೆ. ಅದಕ್ಕೋಸ್ಕರ ಇನ್ನೊಂದ್ ಸ್ವಲ್ಪ ಡೋಸೇಜ್ ಕೊಡ್ತಾರೆ. ಈ ರೀತಿ ನೋಡೋಕೆ ಬೇಸರ ಆಗತ್ತೆ, ಆದ್ರೆ ಏನು ಮಾಡಕ್ಕಾಗಲ್ಲ. ಒಂದು ಆರ್ಡರ್ ಅಂತ ಬಂದ್ಮೇಲೆ ಕ್ಯಾಪ್ಚರ್ ಮಾಡ್ಲೇಬೇಕಾಗುತ್ತೆ. ಅವ್ರಿಗೂ ಕೂಡ ತುಂಬಾನೇ ಪ್ರೆಷರ್ ಇರುತ್ತೆ. ಜೊತೆಗೆ ಊರಿನವರು ಕೂಡ ಲೆಟರ್ ಬರ್ಕೊಟ್ಬಿಟ್ಟಿರ್ತಾರೆ, ಅಂದ್ರೆ ನಾಡಿಗೆ ಬರ್ತಾ ಇದೆ, ಇದನ್ನ ಹಿಡಿದ್ ಬಿಡಿ, ಆ, ಬೇರೆ ಕಡೆ ಬಿಟ್ಬಿಡಿ ಅಥವಾ ನೀವೇ ಸಾಕೊಳ್ಳಿ ಅಂತ. ಅದೇ ರೀತಿ ಇದೀಗ ದುಬಾರೆಗೂ ಕೂಡ ಶಿಫ್ಟ್ ಮಾಡಾಯ್ತು. ದುಬಾರೆ ಕ್ರಾಲ್ಗೆ ಹಾಕಿದ್ದಾರೆ. ಕರಡಿನೂ ಕೂಡ ದುಬಾರೆ ಕ್ರಾಲ್ ನಲ್ಲೇ ಇರೋದು. ಇನ್ನೊಂದು ಕ್ರಾಲ್ ನಲ್ಲಿ ಇದೀಗ ಸೀಗೆನು ಕೂಡ ಹಾಕಿದ್ದಾರೆ. ಮೈ ಮೇಲೆ ನೀರನ್ನು ಕೂಡ ಸುರಿದರು. ಆಗ ಸ್ವಲ್ಪ ರೀತಿ ಅದಕ್ಕೆ ಎಚ್ಚರ ಕೂಡ ಆಗುತ್ತೆ. ಆ ಬಹಳಷ್ಟು ಚೆನ್ನಾಗಿರುವಂತ ಆನೆ ಸೀಗೆ. ಮುಂದಿನ ದಿನಗಳಲ್ಲಿ ಇದು ಕೂಡ ಒಳ್ಳೆ ಹೆಸರು ಮಾಡ್ಲಿ. ಮತ್ತೊಮ್ಮೆ ಒಂದು ಆರು ತಿಂಗಳ ಬಳಿಕ ದುಬಾರೆಗೆ ಹೋದ್ರೆ ಇದು ನೋಡ್ಬೋದು. ಪಳಗಿಸಿ ಒಂದು ಟ್ರೈನಿಂಗ್ ಅನ್ನು ಕೂಡ ಕೊಟ್ಟು ಅಲ್ಲಿಯೇ ಸಾಕಲಾಗುತ್ತೆ. ಕರಡಿನೂ ಕೂಡ ನೋಡ್ಬೋದು. ಜೊತೆಗೆ ಅದ್ಭುತವಾದಂತ ನಮ್ಮ ಒಂದು ಸೀಗೆ ಕಾಡಾನೆ, ಅದೇನು ಭೀಮನ ಸಹಚರ ಅಂತ ಕೂಡ ಹೇಳಲಾಗಿತ್ತು. ಆ ಒಂದು ಆನೆನೂ ಕೂಡ ನೆನೆ ಕ್ಯಾಪ್ಚರ್ ಮಾಡಾಯ್ತು. ಆ, ತುಂಬಾನೇ ಚೆನ್ನಾಗಿ ಒಂದು Abhimanyu ಟೀಮ್ ನೇತೃತ್ವದಲ್ಲಿ ಕಾರ್ಯಾಚರಣೆಯನ್ನ ಮುಗಿಸಿದ್ರು, ಬೇಗನೆ ಮುಗಿಸಿದ್ರು. ಆದ್ರೆ ಪವರ್ಫುಲ್ ಇದೆ ಸೀಗೆ, ಅಂದ್ಕೊಂಡಷ್ಟೇನಿಲ್ಲ, ಪವರ್ಫುಲ್ ಜಾಸ್ತಿನೇ ಇದೆ. ಕರಡಿ ಅಷ್ಟೇನು ಫೈಟ್ ಮಾಡಿಲ್ಲ. ಆ, ಜಾಸ್ತಿ ಜನ ಫೈಟ್ ವಿಡಿಯೋ ಹಾಕಿ ಹಾಕಿ ಅಂತಾರೆ, ಆದ್ರೆ ಫೈಟ್ ವಿಡಿಯೋ ಮಾಡೋಕ್ಕೂ ಕೂಡ ಪರ್ಮಿಷನ್ ಆ ರೀತಿ ಎಲ್ಲ ಕೂಡ ಕೊಡೋದಿಲ್ಲ. ಆ ರೀತಿ ಎಲ್ಲ ಮಾಡ್ಲೂ ಕೂಡ ಬಾರ್ದು, ಹತ್ತಿರಕ್ಕೂ ಕೂಡ ಹೋಗ್ಬಾರ್ದು. ಅದು ಕಂಪ್ಲೀಟ್ ಒಂದು ಕಾಡಾನೆ ಆಗಿರುವಂತ ಕಾರಣ ದೂರದಲ್ಲೇ ಇರ್ಬೇಕಾಗತ್ತೆ.